ಇದು ಏಲಕ್ಕಿ ಗಿಡ. ಏಲಕ್ಕಿ ಎಲ್ಲ ಕೆಳಗಡೆ ಶೂಟಲ್ಲಿ ಬರೋದು. ಶೂಟಿಂದಲಿದ್ರೆ ಈ ಥರ ಬಂದಿರುತ್ತೆ. ಇದೆಲ್ಲ ಶೂಟ್. ಇದರಲ್ಲಿ ಬಿಳಿ ಬಣ್ಣದ ಹೂ ಬರುತ್ತೆ. ಹೂ ಬಾಡಿ ಹೋದ್ಮೇಲೆ ಏಲಕ್ಕಿ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಇದರಲ್ಲಿ ನಿಮಗೆ ತುಂಬ ರೀತಿಯಲ್ಲಿ ಏಲಕ್ಕಿ ಸಿಗ್ತದೆ. Sizes 6 mm, 8 mm, 10 mm or 12 mm. ಎಷ್ಟು ದೊಡ್ಡದಾಗಿರುತ್ತೆ ಏಲಕ್ಕಿ, ಅದರಲ್ಲಿ ಸೀಡ್ ಜಾಸ್ತಿ ಇರುತ್ತೆ. ವರ್ಷದಲ್ಲಿ 2 ಸತಿ ಹಾರ್ವೆಸ್ಟಿಂಗ್ ಇರುತ್ತೆ. ಒಂದು ಏಪ್ರಿಲ್, ಇನ್ನೊಂದು ಆಗಸ್ಟಲ್ಲಿ. ಏಪ್ರಿಲಲ್ಲೆಲ್ಲ ಬರುತ್ತೆ ನೋಡಿ, ಅದನ್ನ ಪ್ಲಕ್ ಮಾಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾರೆ ಒಂದು 15ರಿಂದ 20 ದಿನ. ಬಿಸಿಲಲ್ಲಿ ಒಣಗಿಸಿದಂಥ ಏಲಕ್ಕಿನ ತುಂಬ ದಿನ ಗಂಟ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕೆಂದೇಳಿದ್ರೆ ಅದರೊಳಗಡೆ ಒಂದು ಬೀಜ ಇರುತ್ತೆ ನೋಡಿ, ಅದ್ರಲ್ಲಿ ಎಣ್ಣೆ ಇರುತ್ತೆ. ಆ ಎಣ್ಣೆ ಡ್ರೈ ಆಗ್ತಾ ಬಂದಾಗ ಅದರಲ್ಲಿರುವಂಥ ಫ್ಲೇವರ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅವಾಗ ಗ್ರೀನಲ್ಲಿರುವಂಥ ಏಲಕ್ಕಿ ಯೆಲ್ಲೋ ಕಲರಿಗೆ ಬಂದಿರುತ್ತೆ. ಅದಕ್ಕೆ ಅದನ್ನ ನಾವು ಸೆಕೆಂಡ್ ಕ್ವಾಲಿಟಿಯಿಂದ ಕರಿತೀವಿ. ಈಗ ಆಗಸ್ಟಲ್ಲಿ ಬರುತ್ತೆ ನೋಡಿ, ಅದು ಫಸ್ಟ್ ಕ್ವಾಲಿಟಿ ಏಲಕ್ಕಿ. ಯಾಕೆಂದೇಳಿದ್ರೆ ಆಗಸ್ಟಲ್ಲಿ ಮಳೆ ಜಾಸ್ತಿ ಇರುತ್ತೆ, ಬಿಸಿಲು ಇರೋದಿಲ್ಲ. ಅದಕ್ಕೆ ಎಲ್ಲ ಏಲಕ್ಕಿನ ಮಿಷಿನಲ್ಲಿ ಬಾಡಿಸ್ತಾರೆ. ಅಂದರೆ ಮೇಲ್ಗಡೆ ಏಲಕ್ಕಿ ಇಟ್ಬಿಟ್ಟು ಕೆಳಗಡೆ ಬೆಂಕಿ ಹಾಕಿದಾಗ ಅದು ಬಾಡಿ ಹೋಗ್ತದೆ. ಅದು ಫಸ್ಟ್ ಕ್ವಾಲಿಟಿ. ಅದು ನೋಡಲಿಕ್ಕೆ ಗ್ರೀನ್ ಆಗಿರುತ್ತೆ, ಅದು ನೋಡಲಿಕ್ಕೆ ಗ್ರೀನ್ ಆಗಿರುತ್ತೆ. ಮತ್ತು ಸೆಕೆಂಡ್ ಕ್ವಾಲಿಟಿ ಲೈಟ್ ಗ್ರೀನಲ್ಲಿ ಇರುತ್ತೆ. ಈ ಮಾರ್ಕೆಟ್ ಅವರು ಏಲಕ್ಕಿಯಿಂದ ಎಣ್ಣೆನ ತೆಗಿಲಿಕ್ಕೆ ಎಲ್ಲ ಏಲಕ್ಕಿನ ಬಾಯ್ಲರಿಗೆ ಹಾಕ್ಬಿಟ್ಟು ಚಂದ ಬಾಯ್ಲ್ ಮಾಡ್ತಾರೆ. ಬಾಯ್ಲ್ ಮಾಡ್ಬೇಕಾದ್ರೆ ಅದರಲ್ಲಿರುವಂಥ ಎಣ್ಣೆ ಇದೆ ನೋಡಿ, ಅದ್ರಲ್ಲಿ ಏಲಕ್ಕಿನ ಬಿಟ್ಬಿಟ್ಟು ನೀರಿಗೆಲ್ಲ ಮೇಲ್ಗಡೆ ಬರುತ್ತೆ. ಅದನ್ನ ಮಿಷಿನಲ್ಲಿ ಕಲೆಕ್ಟ್ ಮಾಡಿ ತೆಗಿತಾರೆ. ಅದು ಎಸೆನ್ಸ್. ಆ ಎಸೆನ್ಸ್ನ ಮಾರ್ಕೆಟ್ ಅವರು ರಸ್ಕ್ ಮಾಡಲಿಕ್ಕೆ, ಬಿಸ್ಕೆಟ್, ಕೇಕ್ ಮಾಡಲಿಕ್ಕೆಲ್ಲ ಹಾಕ್ತಾರೆ ಫ್ಲೇವರಿಗೆ. ಎಸೆನ್ಸ್ ತೆಗ್ದಾದ್ಮೇಲೆ ನಿಮಗೆ ಲಾಸ್ಟ್ ಕ್ವಾಲಿಟಿ ಏಲಕ್ಕಿ ಸಿಗ್ತದೆ. ಅದು ನೋಡಲಿಕ್ಕೆ ವೈಟ್ ಅಥವಾ ಯೆಲ್ಲೋ ಕಲರಲ್ಲಿ ಇರುತ್ತೆ. ಅದನ್ನ ಮತ್ತೆ ಒಣಗಿಸ್ಬಿಟ್ಟು 10 ರೂಪಾಯಿ ಪ್ಯಾಕೆಟಲ್ಲಿ ಸೇಲ್ ಮಾಡ್ತಾರೆ. ಆ ರೀತಿ 3 ಕ್ವಾಲಿಟಿ ಏಲಕ್ಕಿ ತೆಗಿತಾರೆ. First quality green colour, second quality light green, third quality white or yellow colour. ಮತ್ತು ಇಷ್ಟು ಗಿಡದಲ್ಲಿ 1 kg ಹತ್ರ ಸಿಗ್ತದೆ. ಅದ್ರಲ್ಲಿ ಹುಳ ಬಂದಿರುತ್ತೆ, ಅದನ್ನೆಲ್ಲ ಬಿಸಾಡ್ತಾರೆ. ಚೆನ್ನಾಗಿರುವಂಥ ಏಲಕ್ಕಿ ಮಾತ್ರ ಒಣಗಿಸೋದು. ಅದಕ್ಕೆ 400 to 600 grams ಅಂದರೆ ಅರ್ಧ kg ಸಿಗ್ತದೆ. ಏಲಕ್ಕಿದ ಪ್ರೊಡಕ್ಷನ್ ಕಮ್ಮಿ ಇರೋದ್ರಿಂದ ಕಾಸ್ಟ್ ಜಾಸ್ತಿ ಇರುತ್ತೆ. ಅದಕ್ಕೆ ಏಲಕ್ಕಿ ಯಾವತ್ತು ನೋಡಿದ್ರೆ ಬೆಲೆ ಜಾಸ್ತಿ ಇರುತ್ತೆ. ಇಲ್ಲಿ ಬಳ್ಳಿ ಹೋಗಿದೆ ನೋಡಿ, ಈ ಮರ ನೋಡಿ, ಇದು ಜಾಯಿಕಾಯಿ ಮರ. ಜಾಯಿಕಾಯಿ ಮೇಲ್ಗಡೆ ಬ್ರಾಂಚ್ ಬರುತ್ತೆ. ಅಲ್ಲಿ ನೋಡಿ, ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಜಾಯಿಕಾಯಿ ನೋಡ್ಲಿಕ್ಕೆ ಅಡಿಕೆ ತರ ಹಣ್ಣಾಗ್ತದೆ. ಹಣ್ಣೆಲ್ಲ ಮೆಚುರಿಟಿ ಆದ್ಮೇಲೆ ಕೆಳಗಡೆ ಬೀಳ್ತದೆ. ಬಿದ್ದಂತ ಹಣ್ಣನ್ನೆಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಕಟ್ ಮಾಡ್ತಾರೆ. ಕಟ್ ಮಾಡಿದಾಗ ಒಳಗಡೆ ಒಂದು ನಟ್ಟು ಸಿಗ್ತದೆ ನೋಡಿ, ಅದು ಜಾಯಿಕಾಯಿ ಅಂದ್ರೆ ಜಾಜಿಕಾಯಿ. ಅದ್ರ ಮೇಲ್ಗಡೆ ಒಂದು ಕವರ್ ಇರುತ್ತೆ, ಅದು ಜಾಜಿಪತ್ರಿ. ಆ ಜಾಜಿಪತ್ರೆ ಫ್ಲೇವರ್ ಜಾಸ್ತಿ ಕೊಡುತ್ತೆ. ಅದಕ್ಕೆ ಅದನ್ನ ಬಿರಿಯಾನಿ, ಪಲಾವ್ಗೆಲ್ಲ ಹಾಕ್ತಾರೆ. ಮತ್ತು ಅದರಿಂದ ಎಸೆನ್ಸ್ ತೆಗಿತಾರೆ. ಬೇಕರಿ ಅವರು ಸ್ವೀಟ್ ಮಾಡ್ಲಿಕ್ಕೆ ಹಾಕ್ತಾರೆ. ಎಸೆನ್ಸ್ ತೆಗ್ದಾದ್ಮೇಲೆ ನಿಮಗೆ 2 ಕ್ವಾಲಿಟಿ ಸಿಗ್ತದೆ. ಎಸೆನ್ಸ್ ತೆಗೆದೇ ಇದ್ರೆ ಅದು ರೆಡ್ ಆಗಿರುತ್ತೆ, ಅದು ಫಸ್ಟ್ ಕ್ವಾಲಿಟಿ. ಎಸೆನ್ಸ್ ತೆಗ್ದಾದ್ಮೇಲೆ ಆರೆಂಜ್ ಅಥವಾ ಯೆಲ್ಲೋ ಕಲರಿಗೆ ಬರುತ್ತೆ, ಅದು ಸೆಕೆಂಡ್ ಕ್ವಾಲಿಟಿ. ಮತ್ತೆ ಜಾಯಿಕಾಯಿ ಒಂದು ಡ್ರಗ್ಸ್ ತರ, ಅಂದ್ರೆ ಅದರಲ್ಲಿ ನಿಕೋಟಿನ್ ಅಂಶ ಇರುತ್ತೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ನಿದ್ದೆ ಬರಲಿ ಅಂತ ಹೇಳ್ಬಿಟ್ಟು ಉಜ್ಜಿ ಬಿಟ್ಟು ಕೊಡ್ತಾರೆ. ಅದೇ ರೀತಿ ಸ್ವೀಟಿಗೆ, ಗರಂ ಮಸಾಲೆಗೆಲ್ಲ ಹಾಕ್ತಾರೆ. ಅದರಲ್ಲಿ ಕ್ವಾಲಿಟಿ ಬರೋದಿಲ್ಲ, ವೆರೈಟಿ ಇರುತ್ತೆ, ವಿತ್ ಶೆಲ್ ಮತ್ತೆ ವಿದೌಟ್ ಶೆಲ್ ಅಂತ. ವಿತ್ ಶೆಲ್ ನೋಡ್ಲಿಕ್ಕೆ ಬ್ಲ್ಯಾಕ್ ಅಥವಾ ಬ್ರೌನ್ ಆಗಿರುತ್ತೆ, ವಿದೌಟ್ ಶೆಲ್ ನೋಡ್ಲಿಕ್ಕೆ ವೈಟ್ ಕಲರ್ ಅಲ್ಲಿ ಇರುತ್ತೆ. ಎರಡು ವೆರೈಟಿ. ಹಣ್ಣಿದ್ರೆ ಉಪ್ಪಿನಕಾಯಿ ಮಾಡ್ತಾರೆ. ಮರದ ಹೆಸರು ಬಂದ್ಬಿಟ್ಟು Nutmeg ಟ್ರೀ ಅಂತ ಕರೀತಾರೆ. ಲೈಫ್ ಟೈಮ್ ಬಂದ್ಬಿಟ್ಟು 60 ವರ್ಷ ಇರುತ್ತೆ, 60 ಇಯರ್ಸ್.